ಎಲ್ಲರಿಗೂ ನನ್ನ ಶುಭ ದಿನ. ಇವತ್ತಿನ ನೀತಿ ಕತೆ ಬಾತುಕೋಳಿ ಮತ್ತು ಕಪ್ಪೆ. ಒಂದಾನೊಂದು ಕಾಲದಲ್ಲಿ ಹಸಿರು ಗಿಡಗಳಿಂದ ತುಂಬಿದ್ದ ದೊಡ್ಡ ಕೆರೆಯಲ್ಲಿ ಬಾತುಕೋಳಿ ಮತ್ತು ಕಪ್ಪೆ ವಾಸ ಮಾಡುತ್ತಿದ್ದವು. ಅವರು ತುಂಬ ವಿಭಿನ್ನರಾದರೂ ಒಬ್ಬನು ಹಾರಬಲ್ಲ, ಇನ್ನೊಬ್ಬನು ಜಿಗಿಯಬಲ್ಲ. ಇಬ್ಬರು ಒಟ್ಟಾಗಿ ಆಡಿ ದಿನಗಳನ್ನು ಕಳೆಯುತ್ತಿದ್ದರು. ಆದರೆ ಒಂದು ಬೇಸಿಗೆ ಬಹಳ ಬಿಸಿಯಾಗಿತ್ತು. ಮಳೆ ಬಾರದ ಕಾರಣ ಕೆರೆ ಒಣಗತೊಡಗಿತು. ನೀರು ಕಡಿಮೆಯಾಗುತ್ತಿದ್ದಂತೆ ಮೀನುಗಳನ್ನು ತೊಂದರೆಪಟ್ಟು ಸಾಯತೊಡಗಿದವು. ಬಾತುಕೋಳಿ ಚಿಂತೆಪಟ್ಟುಕೊಂಡಿತು. ನೀರು ಇಲ್ಲದಿದ್ದರೆ ಬದುಕಲು ಸಾಧ್ಯವಿಲ್ಲ. ನಾನು ಹಾರಿಕೊಂಡು ಇನ್ನೊಂದು ಕೆರೆಗೆ ಹೋಗಬಹುದು, ಆದರೆ ನನ್ನ ಸ್ನೇಹಿತ ಕಪ್ಪೆ ಏನು ಮಾಡುವುದು ಎಂದು. ಕಪ್ಪೆ ಸಹ ದುಃಖದಿಂದ ಹೇಳಿತು, ನೀನು ಹಾರಿ ಹೋಗಿ ಸುಲಭವಾಗಿ ಬಾಳಬಹುದು, ಆದರೆ ನಾನು ಜಿಗಿಯುತ್ತಾ ದೂರ ಹೋಗಲು ಆಗುವುದಿಲ್ಲ. ಬಹುಶಃ ನಾನು ಇಲ್ಲಿ ಸಾಯಬೇಕು ಅನ್ನಿಸುತ್ತದೆ. ಅದನ್ನು ಕೇಳಿ ಬಾತುಕೋಳಿಯ ಕಣ್ಣು ನೀರಾಯಿತು. ಸ್ನೇಹಿತನೇ, ನಿನ್ನನ್ನು ಬಿಟ್ಟು ನಾನು ಹೋಗುವುದಿಲ್ಲ. ನಾವು ಒಟ್ಟಿಗೆ ಪರಿಹಾರ ಕಂಡುಕೊಳ್ಳೋಣ. ಹೀಗೆ ಇಬ್ಬರು ಯೋಚಿಸಿ ಒಂದು ಮಾರ್ಗ ಕಂಡುಕೊಂಡರು. ಬಾತುಕೋಳಿ ತನ್ನ ಬೆನ್ನಿನ ಮೇಲೆ ಕಪ್ಪೆಯನ್ನು ಕುಳ್ಳರಿಸಿಕೊಂಡು ಹಾರಿತು. ಹಲವಾರು ಬೆಟ್ಟ ಮೈದಾನಗಳನ್ನು ದಾಟಿ ಹಸಿರು ತುಂಬಿದ ದೊಡ್ಡ ಕೆರೆಯವರೆಗೆ ಬಂದು ತಲುಪಿದರು. ಅಲ್ಲಿ ನೀರು ತುಂಬಿತ್ತು, ಆಹಾರವೂ ಸಾಕಷ್ಟಿತ್ತು. ಬಾತುಕೋಳಿ ಮತ್ತು ಕಪ್ಪೆ ಸಂತೋಷದಿಂದ ಬದುಕತೊಡಗಿದರು. ಕೆರೆಯ ಇತರ ಪ್ರಾಣಿಗಳು ಕೂಡ ಅವರ ಸ್ನೇಹ ನೋಡಿ ಅಚ್ಚರಿಗೊಂಡವು. ಈ ಕಥೆಯ ನೀತಿ ಏನಂತ ಅಂದರೆ, ನಿಜವಾದ ಸ್ನೇಹಿತನು ಸಂಕಷ್ಟದಲ್ಲಿ ಕೈ ಬಿಡುವುದಿಲ್ಲ. ಸಹಕಾರದಿಂದ ಯಾವ ತೊಂದರೆಯನ್ನಾದರೂ ಗೆಲ್ಲಬಹುದು.